ಸೆಕೆಗಾಲದಲ್ಲಿ ನಿಮ್ಮ ದೇಹವನ್ನು ತಂಪಾಗಿಡಲಿಕ್ಕೆ ಮತ್ತು ನಿಮ್ಮ ಸೌಂದರ್ಯವನ್ನು ಡಬಲ್ ಮಾಡಲಿಕ್ಕೆ ಸೂಪರ್ ಆಗಿರುವಂಥ ಜ್ಯೂಸನ್ನು ಮನೆಯಲ್ಲೇ ಮಾಡ್ಕೋಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ಕಾರ ಎಲ್ರಿಗೂ. ಈ ಸೆಕೆ ಟೈಮಲ್ಲಿ ದೇಹನ ಕೂಲ್ ಕೂಲಾಗಿಡಲಿಕ್ಕೆ ಹಾಗೆಯೇ ನಮ್ಮ ಸೌಂದರ್ಯನ ಡಬಲ್ ಮಾಡಲಿಕ್ಕೆ, ಎಸ್ಪೆಷಲಿ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ಒಂದು ಸೂಪರ್ ಆಗಿರುವಂತಹ ಮಿಕ್ಸೆಡ್ ಫ್ರೂಟ್ ಜ್ಯೂಸ್ ರೆಸಿಪಿಯನ್ನು ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ಟ್ರೈ ಮಾಡಿ. ಹಾಗೆಯೇ ಇಲ್ಲಿ ತನಕ ನೀವು ಯಾರಾದರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂತ ಕೂಡ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ತುಂಬ ಆರೋಗ್ಯಕರವಾಗಿರುವಂಥ ಜ್ಯೂಸನ್ನು ಮಾಡಲಿಕ್ಕೆ ನಾನು ಎರಡು ಆರೆಂಜ್ ಮತ್ತು ಸ್ವಲ್ಪ ದ್ರಾಕ್ಷಿನ ತಗೊಂಡಿದ್ದೇನೆ. ನೋಡಿ, ಮೊದಲಿಗೆ ಈ ಕಿತ್ತಳೆ ಹಣ್ಣಿನ ಅಂದರೆ ಆರೆಂಜಿದು ಸಿಪ್ಪೆ ತೆಗೆದು ಇದನ್ನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೇನೆ. ಬೇಕಾದರೆ ಇದರ ಬೀಜನ ಬೇಕಾದರೂ ನೀವು ಬಿಡಿಸಿ ತೆಗಿಬೋದು, ಬೀಜ ತೆಗ್ದಿಲ್ಲದಿದ್ರೂ ಏನೂ ತೊಂದರೆ ಇಲ್ಲ. ನಾನು ಎರಡು ಲೋಟದಷ್ಟು ಜ್ಯೂಸನ್ನು ಮಾಡಲಿಕ್ಕೆ ಒಂದು ಎರಡು ಕಿತ್ತಳೆ ಹಣ್ಣನ್ನು ಬಿಡಿಸ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಬೌಲಷ್ಟು ದ್ರಾಕ್ಷಿನ ನಾನು ನೀಟಾಗಿ ತೊಳೆದುಕೊಂಡು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ದ್ರಾಕ್ಷಿನ ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿ ತೊಳ್ಕೊಳ್ಳಿ, ಯಾಕಂತಂದರೆ ಕೆಮಿಕಲ್ ಇರುತ್ತೆ, ಅದರಿಂದ ನಾವು ಜ್ಯೂಸ್ ಬೇರೆ ಮಾಡಿ ಕುಡಿಬೇಕು. ಆದ್ದರಿಂದ ನೀರಿಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಎರಡು ನಿಮಿಷ ಬಿಟ್ಬಿಟ್ಟು ದ್ರಾಕ್ಷಿನ ಚೆನ್ನಾಗಿ ತೊಳ್ಕೊಬೇಕು. ಈ ದ್ರಾಕ್ಷಿ ತುಂಬ ಸಿಹಿ ಇದೆ, ನೀವು ಹುಳಿ ಇರೋ ದ್ರಾಕ್ಷಿ ಬೇಕಾದರೂ ಹಾಕೋಬೋದು, ಏನೂ ತೊಂದರೆ ಇಲ್ಲ. ಒಂದು ಬೌಲಷ್ಟು ಸಾಕು ಎರಡು ಲೋಟದಷ್ಟು ನಾವು ಜ್ಯೂಸನ್ನು ಮಾಡಲಿಕ್ಕೆ. ಜ್ಯೂಸ್ ಮಾಡುವಂಥ ಮಿಕ್ಸರಿಗೆ ನಾನು ಈ ಕಿತ್ತಳೆ ಹಣ್ಣನ್ನು ಹಾಕೊತಾ ಇದ್ದೇನೆ. ಕಿತ್ತಳೆ ಹಣ್ಣಿನ ಸಿಪ್ಪೆ ಬಿಡಿಸುವಾಗ ಅದರ ಮೇಲ್ಗಡೆ ನಾರಿನಾಂಶ ಇರುತ್ತಲ್ವ, ಅದೆಲ್ಲ ತೆಗೆದು ಈ ಥರ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಹಾಗೆ ದ್ರಾಕ್ಷಿಯನ್ನು ಕೂಡ ಹಾಕೊತಾ ಇದ್ದೇನೆ. ಕಾಲು ಭಾಗದಷ್ಟು ಲಿಂಬೆ ರಸನ ಹಾಕೊತಾ ಇದ್ದೇನೆ. ದ್ರಾಕ್ಷಿ ತುಂಬ ಹುಳಿ ಇದ್ರೆ ಅಥವಾ ಕಿತ್ತಳೆ ತುಂಬ ಹುಳಿ ಇದ್ರೆ ಲಿಂಬೆ ರಸ ಏನು ಬೇಕಾಗಿಲ್ಲ. ದ್ರಾಕ್ಷಿ ಮತ್ತು ಕಿತ್ತಳೆಯನ್ನು ಸ್ವಲ್ಪ ಸಿಹಿ ಇರೋದ್ರಿಂದ ನಾನು ಸ್ವಲ್ಪ ಲಿಂಬೆ ರಸನ ಹಾಕೊತಾ ಇದ್ದೇನೆ. ಸಕ್ಕರೆ ಸ್ವಲ್ಪ ಹಾಕೊತಾ ಇದ್ದೇನೆ, ಒಂದು ಸ್ಪೂನಷ್ಟು. ಸಕ್ಕರೆ ಆಪ್ಷನಲ್, ನೀವು ತುಂಬ ಆರೋಗ್ಯದ ಕಾಳಜಿ ವಹಿಸೋರಾದರೆ ಸಕ್ಕರೆನ ಸ್ಕಿಪ್ ಮಾಡ್ಬೋದು. ಸಕ್ಕರೆ ಅಷ್ಟೊಂದು ಒಳ್ಳೇದಲ್ಲ ಆರೋಗ್ಯಕ್ಕೆ, ಆದ್ದರಿಂದ ಬೇಕಿದ್ರೆ ಮಾತ್ರ ಹಾಕೊಳ್ಳಿ. ಫಸ್ಟ್ ಇದನ್ನ ರುಬ್ಕೊಳ್ಳುವಾಗ ಒಂದು ಅರ್ಧ ಲೋಟದಷ್ಟು ನೀರು ಸಾಕು, ಜಾಸ್ತಿ ಬೇಡ. ಅದಾದ ನಂತರ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಇದನ್ನ ಗ್ರೈಂಡ್ ಮಾಡ್ತಾ ಇದ್ದೇನೆ, ಅಂದರೆ ರುಬ್ಕೊಳ್ತಾ ಇದ್ದೇನೆ. ಆಲ್ಮೋಸ್ಟ್ ಜ್ಯೂಸ್ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಚೂರು ನೀರನ್ನು ಹಾಕೋಬೋದು. ನಾನು ಎರಡು ಲೋಟದಷ್ಟು ಮಾಡ್ತಾ ಇರೋದ್ರಿಂದ ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ರೌಂಡ್ ಅಷ್ಟೇ ನಾನು ಮಿಕ್ಸಿ ಮಾಡ್ಕೊತೇನೆ. ನೋಡಿ, ಜ್ಯೂಸ್ ರೆಡಿ ಆಗಿದೆ. ಮೊದಲಿಗೆ ಇದನ್ನೊಂದು ಸ್ವಲ್ಪ ನಾವು ಸೋಸ್ಕೋಬೇಕಾಗುತ್ತೆ. ಸೋಸ್ಕೊಂಡ್ರೆ ಏನು ಅಂತಂದರೆ ಜ್ಯೂಸ್ ಕ್ಲಿಯರ್ ಆಗಿರುತ್ತೆ, ಆ ಫೈಬರ್ ಅಂಶ ಎಲ್ಲ ಇದೆಯಲ್ವಾ ಅದು ಇರಲ್ಲ. ಕ್ಲೀನಾಗಿ ಸೋಸ್ಕೊಂಡು ಅದರ ನಾರಿನಂಶ ಎಲ್ಲ ತೆಗ್ಬಿಡಿ. ಆ ನಾರಿನಂಶ ಸಿಪ್ಪೆ ಎಲ್ಲ ಇಷ್ಟು ಉಳ್ಕೊಂಡಿದೆ, ಇದನ್ನ ಬಿಸಾಡ್ಬೋದು. ಪ್ಯೂರ್ ಆಗಿರುವಂಥ ಜ್ಯೂಸು ಇಷ್ಟು ರೆಡಿಯಾಗಿದೆ. ಈಗ ಜ್ಯೂಸನ್ನು ಸರ್ವ್ ಮಾಡ್ತಾ ಇದ್ದೇನೆ.
ನೋಡಿ, ಈ ಸೆಕೆಗೆ ನಮ್ಮ ದೇಹವನ್ನು ತಂಪಾಗಿಡುವಂತಹ, ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡುವಂತಹ ಸೂಪರ್ ಆಗಿರುವಂತಹ ಕೂಲ್ ಕೂಲ್ ಆಗಿರುವಂತಹ ಜ್ಯೂಸ್ ರೆಡಿಯಾಗಿದೆ. ಸ್ಪೆಷಲ್ ಆಗಿ ಈ ಜ್ಯೂಸ್ನ ವಿಶೇಷತೆ ಏನು ಅಂತಂದರೆ, ಇದರಲ್ಲಿ ದ್ರಾಕ್ಷಿ ಮತ್ತು ಆರೆಂಜ್ ಕಿತ್ತಳೆ ಹಣ್ಣನ್ನು ಹಾಕಿರೋದ್ರಿಂದ ಇದರಲ್ಲಿ ವಿಟಮಿನ್ ಸಿ ಅಂಶ ತುಂಬ ಜಾಸ್ತಿ ಇರುತ್ತೆ. ಇದು ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು. ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ಹಾಗೆಯೇ ಸುಕ್ಕುಗಟ್ಟುವಿಕೆಯನ್ನು ಕಮ್ಮಿ ಮಾಡಲಿಕ್ಕೆ ಕೂಡ, ಅಂದರೆ ಈ ಸೌಂದರ್ಯದ ದೃಷ್ಟಿಯಿಂದ ಕೂಡ ಈ ಜ್ಯೂಸನ್ನು ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದು ಎರಡು ಮೂರು ಸರಿ ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಅಥವಾ ನಿಮ್ಮ ದೇಹದ ಸೌಂದರ್ಯ ಕೂಡ ವೃದ್ಧಿಯಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.